ನಾವು ಮನೆ ಹತ್ರ ಬಂದಾಗ ಅವತ್ತು ದರ್ಶನ್ ಸರ್ ಪ್ರಶ್ನೆ ನಾವೆಲ್ಲ ಕೇಳಿಸಿ ಅವರಿಗೆ ಕೇಳ್ತೀರಾ ನಮ್ಮ ಕಡಿಮೆ ಅಂಥದ್ದೇನಿಲ್ಲ ಒಂದು ಅಂತರ ಇದೆ ಅನ್ನೋ ಥರ ನೀವು ಅವತ್ತು ಆ್ಯನ್ಸರ್ ಮಾಡಿದ್ವಿ ಸರ್ ಇವತ್ತು ಅವರು ಒಳಗಿದ್ದಾರೆ ಅವರ ಸಾಂಗ್ ಒಂದಷ್ಟು ರಿಲೀಸ್ ಆಯಿತು ಡಿಸೆಂಬರಲ್ಲಿ ಅವ್ರು ಅವರ ಕುಟುಂಬ ಕೂಡ ರಿಲೀಸ್ ಆಗ್ತಾ ಇದೆ ಏನೇ ಅಂದರೂ ಕೂಡ ಒಂದಷ್ಟು ಅದ್ಭುತ ಸಮಯವನ್ನು ಜೊತೆ ಒಂದು ಟೈಮಲ್ಲಿ ಕಳೆದಿಲ್ಲ ಸೊ ಈಗ ಸಿನಿಮಾ ಕೂಡ ಓಕೆ ನಾನು ಲಾಸ್ಟ್ ಏನೋ ಹೇಳಿದೆ ವಿಚಾರ ಬಂದಾಗ ಅವ್ರ ಮಗುಗಳು ಅವ್ರಿಗೆ ಇರ್ತಾರೆ ಅವ್ರ ಫಾನ್ಸಲ್ಲಿ ಅವ್ರ ಮಗಳು ಇರ್ತಾರೆ ಅಂದರೆ ನಾವು ಅರ್ಥ ತಪ್ಪಾಗುತ್ತೆ ಸರ್ಕಾರ ಕಾನೂನು ಅಂತ ಬಂದಾಗ ಅವ್ರು ಏನು ಮಾಡಬೇಕು ಅವ್ರು ಮಾಡ್ತಾ ಇರ್ತಾರೆ ಅದಕ್ಕೂ ನಾವು ಆಧಾರದು ತಪ್ಪು ಸರಿ ಅಲ್ಲಿ ನಿರ್ಧಾರ ಆಗುತ್ತೆ ಹಾಗಂತ ಅವ್ರೇನು ಕೈ ಕಟ್ಟು ಉಂಟಿರ್ತಾರೆ ಮಾಡ್ತಾ ಇರ್ತಾರೆ ನಾನು ಕೆಲವಕ್ಕೆ ಯಾಕೆ ತಲೆ ಹಾಕಕ್ಕೆ ಹೋಗಲ್ಲ ಅಂದರೆ ಒಂದು ವೈಯಕ್ತಿಕವಾಗಿ ನನಗೆ ಇಂಟ್ರೆಸ್ಟ್ ಇಲ್ಲ ಯಾರದೇ ವಿಚಾರ ಇಲ್ಲ ಎರಡನೇದು ನಾವು ಮಾತಾಡೋದು ಕೆಲವು ವಿಚಾರದಲ್ಲಿ ತಪ್ಪಾಗುತ್ತೆ ಅದಿನ್ನೂ ಅದಿನ್ನೂ ಕೆಡಿಸುತ್ತೆ ಜನರ ಇದನ್ನು ಅರ್ಥ ಮಾಡ್ಕೊಂಡ್ರೆ ಐ ಥಿಂಕ್ ಇಟ್ಸ್ ಬೆಟರ್ ಅಪಾರ್ಟ್ ಫ್ರಮ್ ನಿಮ್ಮ ಫಸ್ಟ್ ಪಾರ್ಟಿ ಬರೋಕ್ಕೆ ಹೋದರೆ ಅಫ್ಕೋರ್ಸ್ ಗ್ರೇಟ್ ಮೂಮೆಂಟ್ಸ್ ಯಾರತ್ತಿ ಕಳೆದಿರಲ್ಲ ನಾವು ಏನೇನೂ ಕಳ್ದಿರೋಲ್ಲ ಬಟ್ ಆದಾಗ ಯಾವ ಕಾರಣ ಚೆನ್ನಾಗಿರ್ತೀವಿ ಆ ಕಾರಣ ಯಾರಿಗೂ ಬೇಕಾಗಲ್ಲ ನಮಗೆ ಗೊತ್ತಿರುತ್ತೆ ಗೊತ್ತಿದ್ದಾಗ ಏನಾಗುತ್ತೆ ನಾನು ನಿಮಗೆ ಒಳ್ಳೆ ಉದಾಹರಣೆ ಗೊತ್ತೆ ಕರೆಕ್ಟ್ ಸೂರ್ಯನೋ ಚಂದ್ರನೋ ಎರಡು ಚಂದ್ರಾನೆ ಆದ